ಹಾಯ್ ಫ್ರೆಂಡ್ಸ್, ನಾನು ನಿಮ್ಮ ಅನಿತಾ ರಾಜ್. ಇವತ್ತು ನನ್ನ ಮಗ ಸ್ವೀಟ್ ಕಾರ್ನ್ ಬೇಕು ಬೇಕು ಅಂತ ಕೇಳ್ತಾ ಇದ್ದ. ಸೊ ಅಂಗಡಿಯಿಂದ ತಂದು ಸಣ್ಣದಾಗಿ ಟ್ರೈ ಮಾಡೋಣ ಅಂತ ತೊಗೊಂಡು ಬಂದಿದ್ದೀನಿ. ಇದು ಭಾಳ ಇಷ್ಟ ಅವನಿಗೆ ಸ್ವೀಟ್ ಕಾರ್ನ್ ಅಂದರೆ. ಸೊ ಬನ್ನಿ.
ಏನ್ ಮಾಡ್ತಿದ್ಯಮ್ಮ?
ನಾನು ನಿನಗೋಸ್ಕರ ಸ್ವೀಟ್ ಕಾರ್ನ್ ಮಾಡ್ತಾಯಿದ್ದೀನಿ.
Thank you.
Welcome. ನಿಂಗೆ ಇಷ್ಟನಾ ಇದು?
ಹಾಂ.
ಎಷ್ಟಿಷ್ಟ ನಿನಗೆ?
ಜಾಸ್ತಿ, ತುಂಬ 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 ಇಷ್ಟ.
ಹೌದಾ?
ಹ್ಞೂ.
ಯಾವಾಗಲೂ ನೀನು ಏನು ಹೇಳ್ತಾ ಇದ್ದೆ ಅಮ್ಮಂಗೆ?
Sweet corn.
Sweet corn ಬೇಕು ಅಂತ ಇದ್ದೆ ಅಲ್ವಾ? ಸೊ ನಿನಗೋಸ್ಕರ ಇವತ್ತು ಏನು ಮಾಡ್ತಾ ಇದ್ದಾಳೆ ಅಮ್ಮ?
ಹ್ಞೂ. ಹ್ಞೂ. Sweet corn.
ಖುಷಿನಾ?
ಹಾಂ.
ಓಕೆ, ನಿಂಗೋಸ್ಕರ ಮಾಡಿ ತಂದು ಕೊಡ್ತೀನಿ. ಓಕೆನಾ ಚಿನ್ನಿ?
ಹ್ಞೂ.
ಓಕೆ ಫ್ರೆಂಡ್ಸ್, ಬನ್ನಿ. ಸ್ವೀಟ್ ಕಾರ್ನು ಜೋಳದ್ದು ಮುಸ್ಕಿನ ಜೋಳ ತಗೊಂಡು ಅದನ್ನೆಲ್ಲ ಸಿಪ್ಪೆ ತೆಗೆದು ನೀಟಾಗಿ ಎತ್ತು ಮಾಡಿಕೊಂಡಿದ್ದೀನಿ. ಆ ಎರಡದ್ದು ಹಾಗೆ ಎತ್ತಿಟ್ಕೊಂಡಿದ್ದೀನಿ. ಏನಕ್ಕೆ ಅಂತ ಹೇಳ್ತೀನಿ ನಿಮಗೆ. ಒಂದು ಕುಕ್ಕರಿಗೆ ಅದನ್ನು ಜೋಳನ ಎಷ್ಟು ಬೇಕು ನಾವು ತೊಗೊಂಡು, ಬಟ್ ಇದೇ ಜೋಳ ಸಿಕ್ಕಿದ್ದು ಆ್ಯಕ್ಚುಲಿ ಸ್ವಲ್ಪ ಎಳೆಯದಾಗಿದೆ. ಮತ್ತು ಅದಕ್ಕೆ ಸ್ವಲ್ಪ ರುಚಿ ಹಾಕಿ ಎಷ್ಟು ಬೇಕೋ ಅಷ್ಟು ಸಾಲ್ಟನ್ನು ಹಾಕಿದ್ದೀನಿ ನಾನು. ಒಂದು ನೀವು ಏಳರಿಂದ ಎಂಟು ವಿಷಲ ನಾನು ಕೂಗಿಸ್ಕೊಂಡಿದ್ದೀನಿ. ಚೆನ್ನಾಗಿ ಬೆಂದ ಮೇಲೆ ನೋಡೋಣ ಅದು ಹೇಗಾಗಿದೆ ಅಂತ. ಹೊರಗಡೆ ಎಲ್ಲ ಸಿಗುತ್ತೆ ಸ್ವೀಟ್ ಕಾರ್ನು. ನನ್ನ ಮಗ ಕೇಳ್ತಾ ಇರ್ತಾನೆ. ಈ ಸಲ ಅಂತೂ ಬೇಕು ಬೇಕು ಅಂತ ಹೇಳ್ತಿದ್ದ. ಈಗ ಎಲ್ಲಿ ವೆದರ್ ಸ್ವಲ್ಪ ಚೇಂಜ್ ಇರೋದ್ರಿಂದ ಎಲ್ಲೂ ಹೋಗೋಕ್ಕಾಗಿಲ್ಲ. ಸೊ ಮನೆಯಲ್ಲೇ ಅವನಿಗೆ ಮಾಡಿಕೊಟ್ಟಿದ್ದೆ. ಚೆನ್ನಾಗಿ ಬೆಂದಿದೆ, ಚೆನ್ನಾಗಿ ಬೆಂದಿದೆ ಅಲ್ಲ. ಸೊ ಇವಾಗ ನಾನು ಒಂದು ಪ್ಲೇಟಿಗೆ ಅರ್ಧ ಲೆಮನನ್ನು ತೊಗೊಂಡಿದ್ದೀನಿ. ಅರ್ಧ ಲೆಮನ್ ತೊಗೊಂಡು ಸ್ವಲ್ಪ ಅಚ್ಕಾರದ ಪುಡಿನ ಮತ್ತು ಸಾಲ್ಟನ್ನು ಮಿಕ್ಸ್ ಮಾಡಿ, ಹಾಗೆ ಬೇಕು ಅಂತಂದರೆ ಕೆಲವರು ಉಪ್ಪೆಸರು ಖಾರನೂ ಯೂಸ್ ಮಾಡ್ತಾರೆ. ಚೆನ್ನಾಗಿ ಜೋಳನ ಬೇಯಿಸಿ ಅದರ ಮೇಲೆ ಉಪ್ಪೆಸರು ಖಾರ ಹಾಕ್ಕೊಂಡು ತಿಂತಾರೆ. ಸೊ ನೀವು ಹಾಗೂ ಬೇಕಾದರೂ ಮಾಡ್ಬೋದು. ತುಂಬ ಚೆನ್ನಾಗಿರುತ್ತೆ. ಹಳ್ಳಿ ಕಡೆ ಎಲ್ಲ ಈ ಥರ ಜಾಸ್ತಿ ಮಾಡ್ಕೊಂಡು ತಿಂತಾ ಇರ್ತಾರೆ. ಚಳಿಗೂ ಅದಕ್ಕೂ ತುಂಬಾ ಚೆನ್ನಾಗಿರುತ್ತೆ. ಈಗ ನೋಡಿ ಚೆನ್ನಾಗಾಗಿದೆ ಅಂದ್ಕೊಂಡಿದ್ದೀನಿ. ನನ್ನ ಮಗಂಗೆ ಇಷ್ಟ ಆಗುತ್ತೆ.